ಕುಂದಗೋಳ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಶಕ್ತಿ ಯೋಜನೆ, ಅನ್ನಭಾಗ್ಯದ ಕುರಿತು ಭಾರೀ ಚರ್ಚೆ. ಹೌದು, ನಮ್ಮ ತಾಲೂಕಿನಲ್ಲಿ ಶಕ್ತಿ ಯೋಜನೆ ಹಾಗೂ ಅನ್ನಭಾಗ್ಯ ಪ್ರಗತಿ ಕಾಣ್ತಿಲ್ಲ, ಅಧ್ಯಕ್ಷ ಶಿವಾನಂದ ಅಸಮಾಧಾನ. ಬೇಡಿಕೆ ಬಸ್ಸುಗಳಿಗಾಗಿ ಗ್ಯಾರಂಟಿ ಸಭೆಯಲ್ಲಿ ಅಧ್ಯಕ್ಷ ಸದಸ್ಯರ ಆಕ್ರೋಶ. ತಿಂಗಳಿಂದ ಕಾಣೆಯಾದ ಆಹಾರ ವಿಭಾಗಾಧಿಕಾರಿ ಬದಲಿಸಲು ಸೂಚನೆ. ಹೌದು, ಕೆಲ ಬಸ್ಸುಗಳು ಕೆಲ ಕೋರಿಕೆ ನಿಲುಗಡೆಯಲ್ಲಿ ನಿಲ್ಲುತ್ತಿಲ್ಲ. ಚಾಲಕ ಹಾಗೂ ನಿರ್ವಾಹಕರಿಗೆ ಎಚ್ಚರಿಕೆ ನೀಡಿ ಎಂದು ಕುಂದಗೋಳ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಾನಂದ್ ಬೆಂತೂರ್ ಅವರು ವಾಕರಸ ಸಂಸ್ಥೆ ಸಿಬ್ಬಂದಿಗೆ ಸೂಚಿಸಿದರು. ಅವರು ಕುಂದಗೋಳ ತಾಲೂಕು ಪಂಚಾಯಿತಿ ಕಚೇರಿ ಸಭಾಭವನದಲ್ಲಿ ನಡೆದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯಲ್ಲಿ ವರದಿ ಒಪ್ಪಿಸುತ್ತಿದ್ದ ಸಾರಿಗೆ ಸಿಬ್ಬಂದಿಗೆ ಅನುಪಾಲನಾ ವರದಿ ಒಪ್ಪಿಸಿ ಎಂದು ಆಕ್ರೋಶಗೊಳ್ಳುತ್ತಾ, ಇದುವರೆಗೂ ನಾವು ಬೇಡಿಕೆ ಸಲ್ಲಿಸಿದ್ದ ಬಸ್ಸುಗಳನ್ನು ನಮಗೆ ನೀಡುತ್ತಿಲ್ಲ, ವೇಳೆಗೆ ಸರಿಯಾಗಿ ಬಸ್ ಚಲಾಯಿಸುವಂತಾಗಲಿ ಮತ್ತು ಲಕ್ಷ್ಮೇಶ್ವರ ಹುಬ್ಬಳ್ಳಿ ಬಸ್ಸುಗಳು ಕುಂದಗೋಳ ಪಟ್ಟಣದಲ್ಲಿರುವ ಕೋರಿಕೆ ನಿಲುಗಡೆಯಲ್ಲಿ ನಿಲ್ಲಿಸಲು ಸೂಚಿಸಬೇಕು ಎಂದು ಸಾರಿಗೆ ಸಿಬ್ಬಂದಿಗೆ ತಾಕೀತು ಮಾಡಿದರು. ಆಹಾರ ವಿಭಾಗಾಧಿಕಾರಿ ಜನರಿಗೆ ಹಾಗೂ ಅಧಿಕಾರಿಗಳಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅವರನ್ನ ಕೂಡಲೇ ಬದಲಿಸಲು ತಿಳಿಸಿದಾಗ ತಹಸೀಲ್ದಾರ್ ರಾಜು ಮಾವರ್ಕರ್ ಅವರು ಆ ಜಾಗಕ್ಕೆ ಬೇರೊಬ್ಬರನ್ನ ನಿಯೋಜಿಸುವುದಾಗಿ ಹೇಳಿದರು. ಮಠ, ಮಂದಿರ, ಮಸೀದಿಗಳನ್ನ ಹೊರತುಪಡಿಸಿ ಗ್ರಾಹಕರ ಮನೆಗಳಿಗೆ ಉಚಿತ ವಿದ್ಯುತ್ ನೀಡಲು ಅಧಿಕಾರಿಗಳು ಸಹಕರಿಸಬೇಕು ಎಂದು ಅಧ್ಯಕ್ಷ ಶಿವಾನಂದ್ ಅವರು ಹೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದರು. ಗೃಹಲಕ್ಷ್ಮಿ ಮತ್ತು ಯುವ ನಿಧಿಗೆ ಸಂಬಂಧಿಸಿದ ಅಧಿಕಾರಿಗಳು ತಮ್ಮ ಕಾರ್ಯ ಚುರುಕುಗೊಳಿಸಿ ಯಾವುದೇ ದೂರು ಬರದಂತೆ ಎಚ್ಚರ ವಹಿಸಿ ಎಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಸೂಚಿಸಿದರು. News report YD Hosur, UK27 Kannada news, Kundgol.
Number ಕೊಟ್ಟರೆ ನಾನು ನಿಮ್ಗೆ ವಾಟ್ಸಪ್ ಹಾಕ್ತೀನಿ.
Okay sir.
ಈಗ ನೋಡ್ರಿ, it's a too late. ಈಗ ಸಾಹೇಬ್, ನಿಮ್ಮ ಪ್ರೊಸೀಜರ್ ಒಳಗೆ ಇದು ಐತಿ. ಸಭೆಗೆ ಉತ್ತರ ಕೊಡೋದು ನಿಮಗೆ ಪ್ರೊಸೀಜರ್. ಮತ್ತೆ ನಾವು ಸಂಬಂಧ ಇಲ್ಲ.
ಏ, ಇಲ್ಲ, ಇಲ್ಲ.
ಮತ್ತೆ ನೀವು ಡಿವಿಷನ್ ಕೈ ತೊಳ್ಕೊಂಡ್ರೆ ಆಕ್ಷನ್ ಆಗ್ಬೇಕಲ್ರಿ.
ಅಲ್ಲ ಸರ್.
ಇಲ್ಲಿ ನಾವು ಕುಂತವ್ರು ಇದೇ ಸಭೆಗೆ ಅಟ ಇರಂಗಿಲ್ಲ, ಮುಂದೆ ಜಿಲ್ಲಾ ಸಭೆ ಇರ್ತೈತಿ. ನಾವು ಕೇಳ್ತೀವಲ್ಲ, ನಿಮ್ಮ ಹೈಯರ್ ಅಥಾರಿಟಿ ಬಂದಿರ್ತೈತಿ, ಹೌದಿಲ್ಲ ಸರ್?
ಸರಿ.
ಹೋದ್ಸಲದ ಮೀಟಿಂಗ್ನಾಗ ಇದ್ದವ್ರು ಈಗ ಬಂದಿದ್ರಂದ್ರೆ ಅವಾಂತರ ಸೃಷ್ಟಿ ಆಕೈತಿ. ನೀವು ಇರ್ಲಿಲ್ಲ, ಅದಕ್ಕೆ ಈಗ ನಾವು ಸಮಾಧಾನದಿಂದ ಉತ್ತರ ಕೊಡತ್ತೀವಿ.
ಜನ ಸದಸ್ಯರ ಹತ್ರ ಕೇವಲ ಮಾತಾಡ್ತಾರೆ ಸರ್ ನಮ್ಗೆ.
ನಮ್ಗೆ
ಊರಲ್ಲಿ ಎರಡು ಜನ ಸದಸ್ಯರು ತಗೊಂಡು ನಿಮ್ಗೊಂದು ಬಸ್ ಮಾಡ್ದಾಗ ಮತ್ತೆ ಯಾರು ಸದಸ್ಯರು ಅಲ್ಲಿ ಚಾ ಕುಡಿದು ಕುಡಿದು ಬರಕ್ಕೆ ನೀವು ರಾಜೀನಾಮೆ ಕೊಟ್ಟು ಮನ್ಯಾಗ ಕೂತ್ಕೊಂಡು ಅಂತ ಹೇಳ್ತಾರೆ ನಮ್ಗೆ. ಬಸ್ಸಿಂದ ಸಮಸ್ಯೆ ಐತಿ ನಿಮ್ ಕಡೆ ಇಲ್ಲ, ಓಕೆ, ಹಾವೇರಿ ಡಿಪೋಕ ಅಪ್ರೋಚ್ ಮಾಡ್ರಿ, ಅಲ್ಲಿ ಸಿಗ ಸವಣೂರಿಂದ ಬಿಡಿಸ್ರಿ. ನಿಮ್ಗೆ ಯಾಕೆ ರಿಕ್ವೆಸ್ಟ್ ಅಂದ್ರೆ ಇದೆ ಸರ್.
ಎಡಿಷನಲ್ ಅಚಾನಕ್ ಮಧ್ಯಾಹ್ನ ಗಾಡಿ ಸಿಕ್ತು, ಟ್ರಾಫಿಕ್ ಇತ್ತು.
ನೀವು ಹುಬ್ಳಿಯಿಂದ 20 ರೂಪಾಯಿ ದೂರ ಇಲ್ಲ ಸರ್.
ಸರ್, ಚಲೋ ತಾಸ್ಗೊಂದು ಬಸ್ ಅದಾವ.
ಸಿಗ್ಗಾಂವ್ ವ್ಯವಹಾರಗಳು ಭಾಳ. ವ್ಯಾಪಾರ ದೃಷ್ಟಿ ಇಲ್ರಿ, ಸಿಗ್ಗಾಂವ್ ಭಾಳ ರೀ.